BJP ಅವ್ರ ಕಾಲದಲ್ಲಿ ಭಾಳಷ್ಟು ಹಗರಣಗಳಾಗಿದೆ. ದಯವಿಟ್ಟು ಅದನ್ನೂ ಸೇರಿಸಿ ಅವ್ರು ಅಹೋರಾತ್ರಿ ಧರಣಿ ಮಾಡಿದ್ರೆ ನನಗೆ ಸಂತೋಷ ಆಗುತ್ತೆ. ಹೊಸ MLA ಆಗಿ ಅವ್ರ ಕಾಲದಲ್ಲಿ ನಡೆದಿದೆಲ್ಲ ದೇವರಾಜ್ ಟ್ರಕ್ ಟರ್ಮಿನಲ್, ಕೋವಿಡ್ ಹಗರಣ, ಬೋವಿ ನಿಗಮದ ಹಗರಣ, ಇದನ್ನೆಲ್ಲ ಸೇರಿಸಿ ದಯವಿಟ್ಟು ಅವ್ರ ಅಹೋರಾತ್ರಿ ಧರಣಿ ಮುಂದುವರಿಸಬೇಕು ಅಂತ ನಾನು ಅವ್ರನ್ನ, ಅಂದರೆ ಇದನ್ನೆಲ್ಲ ಸೇರಿಸ್ಲಿ ಅಂತ. ನಮ್ಮ Siddaramaiah ಸಾಹೇಬರು ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರು. ಅವ್ರನ್ನ ನೀವು ಯಾವ ವಿಚಾರದಲ್ಲಿ ಬೇಕಾದರೂ ಪ್ರಶ್ನೆ ಮಾಡಿ, ಆದರೆ ಭ್ರಷ್ಟಾಚಾರಕ್ಕೂ ಅವ್ರಿಗೂ ಸಂಬಂಧ ಇಲ್ಲ. ಕರ್ನಾಟಕ ರಾಜಕಾರಣದಲ್ಲಿ ಪ್ರಾಮಾಣಿಕತೆ ಅನ್ನೋ ಅಸ್ತಿತ್ವನ ಇವತ್ತವರೆಗೂ ಕಾಪಾಡ್ಕೊಂಡ್ ಬಂದಿರೋ ರಾಜಕಾರಣಿಯವರು. ಸೊ ಅವ್ರ ಮೇಲೆ ಇಂಥ ಆರೋಪ ಮಾಡೋದು BJP ಅವ್ರಿಗೆ ಶೋಭೆ ತರೋದಲ್ಲ. ಸೊ ನಾನು BJP ಅವರು ಮುಂದುವರಿಸಲಿ, ಅದು ಅವರ ಹಕ್ಕು ಅಂತ ನಾನು ಭಾವಿಸ್ತೇನೆ ಸರ್.
ಅಲ್ಲ, ಈಗ ಪಾದಯಾತ್ರೆ ಮಾಡ್ತಾರಂತ ಸರ್ ಮೈಸೂರು.
ಮೈಸೂರವರು.
ಸರ್ಕಾರ ಮುಜುಗರ ಅಲ್ಲ ಸರ್ ಪಾದಯಾತ್ರೆ ಮಾಡಿದ್ರೆ?
ಅಲ್ಲ, ಏನಿದೆ ಅಂತ ಪಾದಯಾತ್ರೆ ಮಾಡ್ತಾರೆ ಅಂತ ಅವರು ಏನಿದೆ ಅಂತ ಪಾದಯಾತ್ರೆ ಮಾಡ್ತಾರೆ ನೋಡಿ. CM ಸಾಹೇಬ್ರ ವ್ಯಕ್ತಿತ್ವಕ್ಕೆ ಚ್ಯುತಿ ತರೋ ಪ್ರಯತ್ನಗಳಿದು, ಅದಾಗದೇ ಇರೋ ಕೆಲಸ. ನಮ್ಮ Siddaramaiah ಸಾಹೇಬ್ರೇನು ಅಂತ ರಾಜ್ಯಕ್ಕೆ ಗೊತ್ತು. ನನಗೆ ಭಾಳ ಬೇಸರದ ಸಂಗತಿ ಏನು ಅಂದರೆ, ಒಬ್ಬ ಅಹಿಂದ ನಾಯಕ ಈ ಮಟ್ಟಕ್ಕೆ ಬೆಳೆಯೋದು, ರಾಜ್ಯದ ಮುಖ್ಯಮಂತ್ರಿ ಆಗೋದು, 15 ಬಡ್ಜೆಟ್ ಮಂಡಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಮೋಸ್ಟ್ಲಿ ಒಬ್ಬ ಅಹಿಂದ ವ್ಯಕ್ತಿಯ ಬೆಳವಣಿಗೆಯನ್ನ ವಿರೋಧ ಪಕ್ಷದವ್ರು ಸಹಿಸ್ತಿಲ್ಲ ಅಂತ ನನ್ನ ಭಾವನೆ.
ಅಹಿಂದ ನಾಯಕರು ಕಣ್ತಪ್ಪಿ ವಾಲ್ಮೀಕಿ ಹಗರಣ ನಡೆದೋಗಿದ್ಯಾ ಹೇಗೆ?
ನೋಡಿ, ಒಂದು ಈಗ ವಾಲ್ಮೀಕಿ ಹಗರಣ, ನೀವು ಆ ಡೀಟೇಲ್ಸ್ನ ಗಮನಿಸಿ ಸರ್. 187 ಕೋಟಿ ಅಂತಾರೆ, ಅದು ಆ್ಯಕ್ಚುಲಿ 187 ಕೋಟಿ ಅಲ್ಲ, 85 ಕೋಟಿ. ಅದು 85 ಕೋಟಿ ಏನು ಟ್ರಾನ್ಸ್ಫರ್ ಆಗಿತ್ತು ಅದು ವಾಪಸ್ ಬಂದ್ಬಿಟ್ಟಿದೆ.
ಇನ್ನೂ ಬಂದಿಲ್ಲ ಸರ್, ಬರ್ಬೇಕು ಇನ್ನು ಅರ್ಧ ಆರೋಗ್ಯ
ಇಲ್ಲ, ಇಲ್ಲ ಇಲ್ಲ ಬಂದ್ಬಿಟ್ಟಿದೆ ಫುಲ್ಲು. 85 ಕೋಟಿ ಫುಲ್ ವಾಪಸ್ ಬಂದಿದೆ. ನನಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡುವಾಗ ನಮ್ಮ CLP ಸಭೆಯಲ್ಲೇ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, 85 ಕೋಟಿ ವಾಪಸ್ ಬಂದಿದೆ. ಇನ್ನು ಯಾವ ಹಗರಣ ಅಂತ ಇವರು ಕ್ಲೈಮ್ ಮಾಡ್ತಿದ್ದಾರೆ
ಅಲ್ಲ ಸರ್, ಈಗ ನಿಮ್ಮ ಜೋಬಿಂದ ಹಣ ಕದ್ದು ಆಮೇಲೆ ವಾಪಸ್ ಇಟ್ಟರೆ ನಡೀತದ ಸರ್? ತಿಜೋರಿಯಿಂದ
ಸರ್? ಈಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹೊಣೆ ಆಗಿದ್ದಾರೆ. ನಾನು ಹೇಳೋದು ಎಲ್ಲದಕ್ಕೂ CM ಸಾಹೇಬರನ್ನ ಹೊಣೆ ಮಾಡಿಬಿಟ್ರೆ ಹೆಂಗೆ ಅನ್ನೋದು ನನ್ನ ಪ್ರಶ್ನೆ.
ಹಣಕಾಸು ಸಚಿವರು ಭ್ರಷ್ಟಾಚಾರ ಆಗಿದೆ ಅಂತ ಒಪ್ಕೋತೀರಾ?
ಸರ್, ಕಾಂಗ್ರೆಸ್ ಭ್ರಷ್ಟಾಚಾರ ರಹಿತವಾದ ಆಡಳಿತ ಕೊಡ್ತೀವಿ ಅಂತ ಈ ಬಾರಿ ಅಧಿಕಾರಕ್ಕೆ ಬಂದಿರ್ತಕ್ಕಂಥ.
ಎಸ್
ಈಗ ಸರ್ಕಾರದಲ್ಲಿ ಆಗಿರೋದಂತೂ ಸತ್ಯ ವಾಲ್ಮೀಕಿ ಹಗರಣದಲ್ಲಿ, ಅದ್ರ ಬಗ್ಗೆ.
ಸರ್, ಈಗ ವಾಲ್ಮೀಕಿ ಹಗರಣ ತನಿಖೆಯಲ್ಲಿದೆ. ED ಅವರು ನೆನ್ನೆ ನಾವು ನೋಡಿ ED ಅವ್ರ ಮೇಲೆ FIR ಮಾಡಿದ್ರೆ ಅದಕ್ಕೆ ಅವ್ರು ಸ್ಟೇ ತರ್ತಾರೆ. ED ಅವ್ರು ಏನ್ ಮಾಡ್ತಾ ಇದ್ರೆ ಕಾಂಗ್ರೆಸ್ ಸರ್ಕಾರವನ್ನ, ಕಾಂಗ್ರೆಸ್ ಸರ್ಕಾರದ ಶಾಸಕರನ್ನ, ಮಿನಿಸ್ಟರ್ಗಳನ್ನ ಮಾನಸಿಕವಾಗಿ ಡಿಸ್ಟರ್ಬ್ ಮಾಡಕ್ ಟ್ರೈ ಮಾಡ್ತಿದ್ದಾರೆ. ಅದು ಅವ್ರ ಕೈಯಲ್ಲಿ ಆಗದೆ ಇರೋ ಕೆಲಸ. ಪಾಪ ಬಿಜೆಪಿ ಅವ್ರು ಏನೇನೋ ಟ್ರೈ ಮಾಡ್ತಿದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ ಇದು ಕೊನೆ ಅಧಿಕಾರಾವಧಿ, ಮತ್ತೆ ಅವ್ರು ಬರಲ್ಲ. ನಾವು ಇಂಡಿ ಕೂಟನೇ ಏನು ಇಂಡಿಯಾ ಕೂಟ ಇದೆ, ನಾವು ಅಧಿಕಾರಕ್ಕೆ ಬರ್ತೀವಿ. ಅವ್ರಿಗದು ಭಯ ಬಂದಿದೆ. ಆ ಕಡೆ ಅರವಿಂದ್ ಕೇಜ್ರಿವಾಲ್ನು ಅವ್ರು ಏನೂ ಮಾಡೋಕ್ಕಾಗ್ಲಿಲ್ಲ, ಭೂಪೇನ್ ಸುರೇನ್ನ ಏನೂ ಮಾಡೋಕ್ಕಾಗ್ಲಿಲ್ಲ. ಸೊ ನಾನು ಹೇಳೋದು ಇಷ್ಟೇ, ಬಿಜೆಪಿ ಅವ್ರ ಕೈಲಿ ಇದೆಲ್ಲ ಏನೂ ಮಾಡೋಕ್ಕಾಗಲ್ಲ. ಬಟ್ ಅವ್ರು ಸುಮ್ಮನೆ ಏನು ಗೊತ್ತಾ ಸರ್, ಒಂದು ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡಕ್ ಟ್ರೈ ಮಾಡ್ತಿದ್ದಾರೆ. ಬಿಜೆಪಿ ಅವ್ರದ್ದು ಇದು ಸ್ಟ್ರಾಟಜಿಕ್ ರಾಜಕಾರಣ. ಸಾಧ್ಯ ಆಗುತ್ತಾ, ಡಿಸ್ಟರ್ಬ್ ಮಾಡ್ಬೋದಾ ಅಂತ. ಅವ್ರು ಏನ್ ಡಿಸ್ಟರ್ಬ್ ಮಾಡಿದ್ರು ಇನ್ನೊಂದು 20 ವರ್ಷ ಬಿಜೆಪಿ ಅಧಿಕಾರಕ್ಕೆ ಬರಲ್ಲ ಸರ್.
ಈಗ ಬಿಜೆಪಿಗೆ ಒಂದಷ್ಟು
ಅಷ್ಟೊಂದು ವಿಶ್ವಾಸ ಇದೆ ಸರ್, ಬಿಜೆಪಿ ಅಧಿಕಾರಕ್ಕೆ ಬರಲ್ಲ.
ಸರ್, ಬಿಜೆಪಿ ಯಾವತ್ತು ಫುಲ್ ಮೆಜಾರಿಟಿ ಬಂದಿದೆ ಅಂತ ಕರ್ನಾಟಕದಲ್ಲಿ? ಅವರೆಲ್ಲ ವಾಮ ಮಾರ್ಗದಲ್ಲಿ ಹೋಗಿದ್ದೆ. ಆಗ JDS ಅವ್ರ ಜೊತೆ ಅಲಿಯನ್ಸ್ ಮಾಡ್ಕೊಂಡ್ರು, ಅವ್ರು ಕೈ ಕೊಟ್ಟೋದ್ರು. ಈಗ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳ ಕುಮಾರಸ್ವಾಮಿ ಅವ್ರನ್ನ ಅವ್ರ ತಲೆ ಮೇಲೆ ಕೂರಿಸ್ಕೊಂಡಿದ್ದಾರೆ. ಬಟ್ ಕುಮಾರಸ್ವಾಮಿ ಅವ್ರು ಮತ್ತೆ ಇವ್ರನ್ನ ಬಿಟ್ಟು ಯಾವಾಗ ನಮ್ಮ ಜೊತೆ ಬರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಬಂದ್ರೆ ಸೇರ್ಸ್ಕೊತೀರಾ? ಬಂದ್ರೆ ಸೇರ್ಸ್ಕೊಂತೀರಾ?
Anything can happen in politics sir. ಈ ರಾಜಕಾರಣದಲ್ಲಿ ಸ್ನೇಹಿತರು ಶಾಶ್ವತ ಅಲ್ಲ, ಶತ್ರುಗಳು ಶಾಶ್ವತ ಅಲ್ಲ. ಅದಕ್ಕೆ ಕುಮಾರಸ್ವಾಮಿ ಅವ್ರ ಬೆಸ್ಟ್ ಎಕ್ಸಾಂಪಲ್.
ಹಾಗೆ ಮಾಜಿ
ನಾನು ಈ ಕೊಟೇಶನ್ ಓದ್ತಿದ್ದೆ, ಸ್ನೇಹಿತರು ರಾಜಕಾರಣದಲ್ಲಿ ಪರ್ಮನೆಂಟ್ ಅಲ್ಲ, ಶತ್ರುಗಳು ಪರ್ಮನೆಂಟ್ ಅಲ್ಲ.
ಅಂದ್ರೆ ನೀವು ಸುಧಾಕರ್ ಇಬ್ರು ಜೊತೆಗೆ ಸೇರ್ಕೊಂಡು ಸರ್ಕಾರದಲ್ಲಿ
ಅದು
ನೀವು ಒಂದೇ ಅಂತ ನೀವು ಸುಧಾಕರ್.
ಆ ಎಕ್ಸಾಂಪಲ್ ನಾನು ಎಕ್ಸೆಪ್ಷನ್. ನಾನು ಕುಮಾರಸ್ವಾಮಿ ಅವರಲ್ಲ ಅಲ್ವಾ ಸರ್, ನಾನು Pradeep Eshwar.